ನಮಸ್ಕಾರ ಎಲ್ಲರಿಗೂ, ಇದು ನಿಮ್ಮ GBH63 Updates YouTube channel. ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಸರ್, ಅಜ್ಜ ಇಲ್ಲಿ ಕೊರಗಜ್ಜ ಬಂದು ಮಂಗಳೂರಿಂದ ಕರೆಕ್ಟ್ ಆಗಿ 10 ವರ್ಷ 3.5 ತಿಂಗಳಾಯ್ತು ಬಂದು. ಇಲ್ಲಿ ಅವರವ್ರ ಸ್ವಾರ್ಥಕ್ಕೆ ಒಂದು ದುಡ್ಡು ಕಾಸಿರ್ಲಿ, ಏನು ಒಂದು ಅಜ್ಜನ ಮುಂದೆ ನಾವು ಬೇಡಿಕೆ ಇಟ್ಟವರಲ್ಲ. ಒಂದು ಎಣ್ಣೀರಿರ್ಲಿ, ಒಂದು ಚಕ್ಕುಲಿ ಆಗಿರ್ಲಿ, ಒಂದು ಬೀಡ ಆಗಿರ್ಲಿ, ಅಜ್ಜನಿಗೆ ಒಂದು ಮದ್ಯಪಾನ, ಡ್ರಿಂಕ್ಸು, ಸೇಂದಿ, ಎಣ್ಣೀರು, ಒಂಬಾಳೆ ಇದನ್ನು ಬಂದು ಅಜ್ಜನ ಮುಂದೆ ನೈವೇದ್ಯ ಕೊಟ್ಟು ಅವ್ರ ಕಷ್ಟಗಳೆಲ್ಲ ಪರಿಹಾರ ಮಾಡಿದ್ದಾರೆ. ಕೋರ್ಟು ಕಚೇರಿಯಿಂದ ಹಿಡಿದು ಅವರಿಗೆ ಮಕ್ಕಳು ಸಂತಾನ ಭಾಗ್ಯ ಇರಲಿ, ಪ್ರತಿಯೊಂದೂ ದೈವ ಮಾಡಿಕೊಟ್ಟಿದ್ದಾನೆ ಸರ್. ಇವತ್ತು ನಂದಿನಿ ಮೇಡಮ್ ಅವರಂತವ್ರೊಬ್ರು ಎಸ್ ಪಾಲ್ ಹತ್ರ, ಎಸ್ ಮಾಲ್ ಅಲ್ಲಿ ಸೈಟ್ ಕೊಟ್ಟಿದ್ದಾರೆ ಆ ಭಗವಂತನಿಗೆ ಒಂದು ನೆಲೆ ಮಾಡಕ್ಕೆ. ಈಗ ಭಕ್ತಾದಿಗಳಲ್ಲಿ ವಿನಂತಿ ಮಾಡೋದು ಅದೇ, ಎಲ್ಲರೂ ಸ್ವಲ್ಪ ಸಹಕಾರ ಮಾಡಬೇಕು. ಅಲ್ಲಿ ಬೇಗ ಅಜ್ಜನ ಸಾನ್ನಿಧ್ಯ ಬೇಗ ಆಗ್ಬೇಕು. ಯಾಕಂದ್ರೆ ಎಲ್ಲಾ ದೈವ ಎಲ್ಲಾ ನಂಬಿದ್ದಾರೆ. ಇವತ್ತು ಎಲ್ಲಾ ಎಷ್ಟೋ ಕಷ್ಟಗಳು ಪರಿಹಾರನೂ ಮಾಡಿದ್ದಾನೆ. ಭಕ್ತಾದಿಗಳು ನಾವು ಬೇಡದು ಅಷ್ಟೇ ಸರ್, ಅವ್ರು ನಮಗೆ ದುಡ್ಡು ಕಾಸು ಕೊಡೋದು ಬೇಡ, ಅವ್ರ ಕೈಲಾಗದಿದ್ದಷ್ಟು ಸಹಾಯ ಮಾಡಿ ಭಗವಂತನ ಜಾಗದಲ್ಲಿ ಒಂದು ನೆಲೆ ಮಾಡಿ ಆ ಭಗವಂತನಿಗೊಂದು ಸಾನ್ನಿಧ್ಯ ಮಾಡಬೇಕು ಅಂತ ಒಂದು ಆಸೆ ಪಟ್ಟಿದ್ದೀವಿ. ಎಲ್ಲಾ ಸಹಕಾರ ಮಾಡಬೇಕು ಸರ್. ಇದರಲ್ಲಿ ಯಾವುದು ಯಾರ್ದು ಏನು ದೊಡ್ಡ, ಯಾರ್ದು ಏನು ಸ್ವಾರ್ಥ ಅಲ್ಲ ಸರ್. ಎಲ್ಲಾರ್ದು ದೈವ ಎಲ್ಲಾರ್ಗೂ ಸ್ವಾರ್ಥನೇ. ಅವರೆಲ್ಲರೂ ಭಕ್ತಾದಿಗಳು ಬಂದು ಆ ಸಹಕಾರ ಮಾಡಿ ನಂದಿನಿ ಮೇಡಮ್ ಅವರಂತ ಸೈಟ್ ಕೊಟ್ಟಿದ್ದಾರೆ. ಅದಕ್ಕೆ ಸ್ವಲ್ಪ ಭರ್ತಿ ಹಾಕ್ಸ್ಬೇಕು. ಭರ್ತಿ ಹಾಕ್ಸಿ, ಮಣ್ಣನ್ನ ಭರ್ತಿ ಹಾಕ್ಸಿ ಆ ಭಗವಂತನ ಸಾನ್ನಿಧ್ಯ ಮಾಡ್ಬೇಕು ಸರ್. ಎಸ್ ಮಾಲ್ ಸರ್, ಒಳ್ಳೆ ಪವಿತ್ರವಾಗಿದ್ದು ಜಾಗನೇ ಇದೆ, ರೋಡ್ ಪಾಯಿಂಟ್ ಅಲ್ಲೇ ಇದೆ. ಅವ್ರು ದಾನವಾಗಿ ಭಗವಂತನ ಹೆಸರನ್ನು ಕೊಟ್ಟಿದ್ದಾರೆ. ಎಲ್ಲ ಭಕ್ತಾದಿಗಳು ಇದೇ ಸರ್ ವಿನಂತಿ ಮಾಡ್ತಾ ಇದ್ದೀನಿ, ಎಲ್ಲ ದಾನಿಗಳು ಬಂದು ಆ ಕೊರಗಜ್ಜನ ಪಾದಕ್ಕೆ ಶರಣಾಗ್ಲಿ. ಸ್ವಲ್ಪ ದಾನಗಳು ಎಲ್ಲ ಆ ಭಗವಂತನಿಗೆ ಅವ್ರು ನಿಮ್ಮ ಕೈಯಲ್ಲಿ ಸಹಾಯ ಮಾಡಿ. ನಾವು ಇಷ್ಟೇ ಕೊಡಿ ಇಷ್ಟೇ ಬಿಡಿ ಯಾರಿಗೂ ನಾವೇನು ಹೇಳಕ್ ಹೋಗಲ್ಲ ಸರ್. ಒಬ್ಬ ಮಣ್ಣು ಒರೆಸ್ಕೊಳ್ಳಿ, ಒಬ್ಬ ಕಲ್ಲು ಒರೆಸ್ಕೊಳ್ಳಿ, ಒಬ್ಬರು ಬೋಟಸ್ ಒರೆಸ್ಕೊಳ್ಳಿ, ಒಬ್ಬರು ಸಿಮೆಂಟ್ ಒರೆಸ್ಕೊಳ್ಳಿ, ಒಬ್ಬರು ಸೀಟ್ ಕೊಡಿಸ್ಲಿ. ಆ ಭಗವಂತನಿಗೆ ಈ ಚಿಕ್ಕಿದೊಂದು ಜಾಗದಲ್ಲಿ 10 ವರ್ಷ 3 ತಿಂಗಳಿಂದ ಸೇವೆ ಮಾಡಿದ್ದೀನಿ. ಇವತ್ತು ಇಲ್ಲಿ 5 ಜನ ಬಂದ್ರೆ ನಿಂತ್ಕೊಳೋ ಜಾಗ ಇಲ್ಲ ಸರ್. ಒಂದು ಕೋಲ ಮಾಡ್ಸಕ್ ಜಾಗ ಇಲ್ಲ, ಒಂದು ಹಗಲಿ ಸೇವೆಗಳು ಮಾಡ್ಸಕ್ ಜಾಗ ಇಲ್ಲ, ಆಮೇಲೆ ಬಸ್ಸಿನ ಸೌಕರ್ಯಗಳಿಲ್ಲ ಸರ್. ಇವೆಲ್ಲಾ ಸಮಸ್ಯೆ ಇದೆ ಈ ಹಳ್ಳಿಗಾಡಲ್ಲಿ. ಇವತ್ತು ಆಟೋದವರು ಸರ್ 600-700 ರೂಪಾಯಿ ಬಾಡಿಗೆ ಕೇಳ್ತಾರೆ ಇಲ್ಲಿ ಬಂದು ವೇಟಿಂಗ್ ಚಾರ್ಜ್ಗಳಲ್ಲಿ ಬಂದು ನಿಂತ್ಕೊಳಕ್ಕೆ. ಅದಕ್ಕೆ ತುಮಕೂರಲ್ಲಿ ಭಗವಂತ ಬಂದು ನೆಲೆಸಿದ್ರೆ ಎಲ್ಲಾರ್ಗೂ ಒಂದು ಕಷ್ಟ ಪರಿಹಾರದಲ್ಲಿ ಬರ್ತಾನೆ ದೈವ. ಅಂದ್ರೆ ಭಾರಿ ಪವರ್ಫುಲ್ ಆಗಿ ಕೆಲಸ ಮಾಡ್ಕೊಡ್ತಾನೆ ಸರ್. ಅವ್ರು ಅನ್ಕೊಂಡಿದ್ದು ಮಾತ್ರ ಖಂಡಿತ ಈಡೇರಿಸ್ಕೊಡ್ತಾನೆ. ಯಾವುದು ದೈವನ ಮುಂದೆ ಹಣಕಾಸಿರ್ಲಿ ಅದು ಇದು ಯಾವುದು ಇವತ್ತು ನಾವು ಆಡಂಬರ ಮಾಡಿಲ್ಲ ಸರ್. ಸಾವಿರಾರು ಜನ ಭಕ್ತಾದಿಗಳು ಅಜ್ಜನಿಗೆ ಇವತ್ತು ಸೇವೆ ಸಲ್ಲಿಸಿದ್ದಾರೆ. ಇವತ್ತು ಹೆಣ್ಮಕ್ಳಿರ್ಲಿ ಗಂಡು ಮಕ್ಳಿರ್ಲಿ, ಇವತ್ತು ನಾವ್ ಇಷ್ಟು ಕೊಟ್ಟು ಕಳ್ಕೊಂಡಿದ್ದೀವಿ ಅಜ್ಜನ ಜಾಗದಲ್ಲಿ ಅಂತ ಯಾರು ಇವತ್ತು ಬಂದಿಲ್ಲ ಸರ್.
ಅವರು ಏನು ನಾವು ಇವತ್ತು ಇಷ್ಟು ಇಡೀ ಇಷ್ಟು ಬಿಡಿ ಅಂತ ಈ ಜಾಗದಲ್ಲಿ ಯಾರಿಗೂ ನಾವು ಕೇಳಲೂ ಇಲ್ಲ ಸರ್. ಅಷ್ಟೇ ಬಡತನವಾಗಿ ಭಗವಂತ ಉಳಿಸ್ಕೊಂಬಂದೀನಿ ಸರ್. ಇವತ್ತು ಯಾವುದು ಅವರಿಗೆ ಒಂದು ಆಡಂಬರವಾಗಿ ನಾವು ಏನ್ ಮಾಡ್ಕೊಟ್ಟಿಲ್ಲ, ಭಕ್ತಾದಿಗಳಿಗೆ ಎಲ್ಲ ಒಳ್ಳೆತನ ಮಾಡ್ಕೊಟ್ಟಿದ್ದೀವಿ. ಅವ್ರ ದೇವರು ಸರ್ ಅದು, ನಮ್ ದೇವರಲ್ಲ. ಅವ್ರು ಬಂದು ನಾವಿಲ್ಲೂ ಟೈಮಿಗೂ ಬೀಗ ತೆಗೆದು ಭಗವಂತನ ಸಂಕಲ್ಪ ಮಾಡೋಗಿದ್ದಾರೆ ಎಷ್ಟೋ ಜನ ಭಕ್ತಾದಿಗಳು. ಒಬ್ರು ಕವಿತಾ ಮೇಡಮ್ ಅವರು ಹೆಬ್ಬೂರವ್ರು ಸರ್, ಇಲ್ಲಿ ಅಗಲ್ ಸೇವೆ ಮಾಡಿಸಿದ್ರು. ಅವ್ರ ಗಂಡ ಹೆಂಡತಿ ಇಲ್ಲಿ ಮಂಡಿ ಊರು ಅಜ್ಜನ ಸಂಕಲ್ಪ ಮಾಡಿದಾಗ ಪ್ರತ್ಯಕ್ಷವಾಗಿ ಎರಡು ಕಣ್ಣು ಬಿಟ್ಟು ಕಣ್ಣು ಗುಡ್ಡಿ ಆಡ್ಸಿರೋದು ಪ್ರತ್ಯಕ್ಷ ನೋಡಿದ್ದಾರೆ. ಆಮೇಲೆ ಬಂಡೆಪಾಲದಲ್ಲಿ ಒಬ್ರು ಮೇಡಮ್ ಅವರು ತಮಿಳನ್ಸ್, ಅವರು ಪ್ರತ್ಯಕ್ಷವಾಗಿ ಅಜ್ಜ ನಗ್ತಾ ಇರೋದು ನೋಡ್ಬಿಟ್ಟು ಅವರು ಎಲ್ಲರ ಮುಂದೆ ಹೇಳಿದ್ದಾರೆ. ಯಾಕಂದ್ರೆ ಕಾಣಕ ದೈವ ಅಷ್ಟು ಪವರ್ಫುಲ್ ಆಗಿ ಇದ್ದಾನೆ ಸರ್. ಅವರಿಗೆ ಒಂದು ನೆರಳು ಮಾಡಿಕೊಡಿ ಎಲ್ಲಾ ಭಕ್ತಾದಿಗಳು. ನನ್ನ ಬೇಡಿಕೆ ಇಷ್ಟೇ ಸರ್. ನನಗೆ ಯಾವುದು ಸರ್ ಅಷ್ಟ ಐಶ್ವರ್ಯಗಳು ನನಗೆ ಬೇಡ. ನೊಂದಿ ಬಂದಿರೋರಿಗೆ ಅವ್ರಿಗೆ ಇಂಪು ಕೊಟ್ಟು ನಡ್ಸ್ಕೊಡೋ ದೈವ ಇದ್ದಾನೆ. ಯಾಕಂದ್ರೆ ಜನಗಳು ಕೊಟ್ರೆ ತಿಂದು ಕುಡಿದು ಮರ್ತ್ ಬಿಡ್ತಾರೆ. ಆ ಭಗವಂತನ ಜಾಗದಲ್ಲಿ ನಾವು ಏನ್ ಮಾಡಿರ್ತೀವಿ ಆ ಭಗವಂತನ ಲೆಕ್ಕದಲ್ಲಿ ಇರ್ತದೆ ಅದು. ಅವ್ರಿಗೊಂದು ನೆರಳು ಮಾಡ್ಕೊಡಿ. ಒಂದು ನಂದಿನಿ ಮೇಡಮ್ ಅವರು ಸ್ವಲ್ಪ ಜಾಗ ಕೊಟ್ಟಿದ್ದಾರೆ, ಆ ಜಾಗ ಒಂದು ಸ್ವಲ್ಪ ಭರ್ತಿ ಹಾಕ್ಸ್ಬೇಕು, ಸ್ವಲ್ಪ ಕಟ್ಟಡ ಆಗ್ಬೇಕು. ಎಲ್ಲಾ ಭಕ್ತಾದಿಗಳಿಗೆಲ್ಲ ವಿನಂತಿ ಮಾಡೋದಿದೆ, ಸಹಾಯ ಮಾಡಿ. ವಾರ 10 ದಿನದೊಳಗೆ ಆ ಭಗವಂತನ ಕ್ಷೇತ್ರ ಆಗ್ಲಿ ತುಮಕೂರಲ್ಲಿ.
ನಿಮ್ಮ ಹೆಸರು ಮತ್ತು ಈ ಗ್ರಾಮದ ಹೆಸರು, ಇಲ್ಲಿಗೆ ಹೆಂಗ್ ಬರ್ಬೇಕು ಅದನ್ನ ಸ್ವಲ್ಪ ಹೇಳ್ತೀರಾ?
ಸರ್, ಇಲ್ಲಿ ಇದು ಕದರನಹಳ್ಳಿ ತಾಂಡ ಅಂತ ಸರ್. ಕ್ಯಾಸಂದ್ರ ಮೈದಾಳ ಬರಬೇಕು. ಮೈದಾಳದಿಂದ ಕದರಳ್ಳಿ ತಾಂಡ, ಗೊಲ್ರಟ್ಟಿ ಹೊಸಪಾಳ್ಯ ಒಂದು ಮಣ್ ರೋಡ್ ಬರುತ್ತೆ ಲೆಫ್ಟ್ ಅಲ್ಲಿ. ಆ ರೋಡ್ ಬಂದ್ರೆ ಇದು ಕದರಳ್ಳಿ ತಾಂಡ ಅಂತ ಊರಲ್ಲಿ, ಚಿಕ್ಕ ಒಂದು ಪುಟ್ಟ ಊರಲ್ಲಿ ಇದೆ ದೈವ. ಅದಕ್ಕೆ ಇಲ್ಲಿ ವೆಹಿಕಲ್ಗಳಿಗೆ ಸಮಸ್ಯೆ ಆಗ್ತಾ ಇದೆ ಭಕ್ತಾದಿಗಳಿಗೆ. ಒಂದು ಕೂಕೋಣಕ್ಕೆ ನಿಂತ್ಕೋಣಕ್ಕೆ, ವಯಸ್ಸಾಗ್ದಿರೋರಿಗೆ ಒಂದ್ ನಿಮಿಷ ಕೂಕೋಣಕ್ಕಾಗಲ್ಲ ಸರ್. ಭಾರಿ ಕಷ್ಟ ಆಗ್ತಾ ಇದೆ ಈ ಜಾಗದಲ್ಲಿ ನಮ್ಗೆ. ದಯವಿಟ್ಟು ಭಕ್ತಾದಿಗಳು ಇದೇ ವಿನಂತಿ ಮಾಡ್ತಾ ಇದ್ದೀನಿ, ಎಲ್ಲ ಸಹಕಾರ ಮಾಡಿ, ನಿಮ್ ಕೈಲಾದಷ್ಟು ಸಹಾಯ ಮಾಡಿ.
ತಮ್ಮ ಹೆಸರು ಹೇಳ್ರಿ.
ಸರ್, ನನ್ನ ಹೆಸರು ದೇವರಾಜು ಅಂತ.
ಮತ್ತೆ ಇಲ್ಲಿಗೆ ದೇವ್ರು ಹೆಂಗ್ ಬಂದ್ ನೆಲೆಸಿದ್ರು ಅದು?
ಸರ್, ಇಲ್ಲಿಂದ ನಾನು ನಮ್ಮ ಫ್ರೆಂಡ್ ಒಬ್ಬ ಇದ್ದ. ನಾನು ರೋಡ್ ಕೆಲಸ ಮಾಡ್ತಿದ್ದೆ ಸರ್, ಲೇಬರ್ ಮೇಸ್ತ್ರಿ, ಟಾರ್ ವರ್ಕ್, ಜಲ್ಲಿ ವರ್ಕ್, PW. ಆ ಟೈಮಲ್ಲಿ ಸ್ವಲ್ಪ ಮಳೆಗಾಲ ಬಂತು. ಆ ಟೈಮಲ್ಲಿ ರಜಾ ಕೆಲಸ ರಜಾ ಆಯಿತು. ಅವಾಗ ನಮ್ಮ ದೇವ್ರಿಗೆ ಹೋಗಿ ಬನ್ನಿ ಅಂತ ನಮಗೆ ಮಂಗಳೂರಿಗೆ ಕರ್ಕೊಂಡು ಹೋದ್ರು ಅವರು. ನಾನು ನೋಡಿಲ್ಲ ಮಂಗಳೂರಲ್ಲಿ. ಆಮೇಲೆ ಕೊರಗಜ್ಜ ಅಂತ ಅಂದ್ರು. ನನಗೆ ಕೊರಗಜ್ಜ ಅಂತ ಹೇಳಕ್ ಬರ್ಲಿಲ್ಲ. ಆಮೇಲೆ ಅಲ್ಲಿ ಕುತ್ತಾರಿ ಕರ್ಕೊಂಡು ಹೋದ್ರು. ಕುತ್ತಾರಲ್ಲಿ ಹೋದಾಗ ಬೀಡ, ಚಕ್ಕುಲಿ, ಡ್ರಿಂಕ್ಸು ಇಂಥವು ತಗೊಂಡ್ರು. ಅವಾಗ ಇದೇನಪ್ಪ ಇದು ಇಂಥದ್ದು ಅಂತಂದೆ. ಈ ದೇವರಿಗಿದೆ, ಪವರ್ಫುಲ್ ದೇವರಿದು ಅಂತಂದಾಗ ನಾನು ಒಂದು ಬ್ಯಾಗ್ ತಗೊಂಡೆ ಅಲ್ಲಿ ಅಜ್ಜನಿಗೆ. ತಗೊಂಡು ಹೋದಾಗ ಆ ಭಗವಂತನ ತಾವ ಈ ತರ ಮಂಡಿ ಊರಿಗೆ ಈ ತರ ಮಾಡಿ ಅಂತ ನನಗೆ ಹೇಳ್ಕೊಟ್ರು. ನಾನು ಮಂಡಿ ಊರಿಗೆ ಭಗವಂತ ನನಗೆ ಒಳ್ಳೇದ್ ಮಾಡು, ನನ್ನ ಕುಟುಂಬ ಒಳ್ಳೇದ್ ಮಾಡು ಅಂತ ನಾನು ಆ ಭಗವಂತ ಬೇಡ್ಕೊಂಡೆ ಅಷ್ಟೇ. ಅವಾಗ ಆ ಜಾಗದಲ್ಲಿ ನನಗೊಂಥರ ವೈಬ್ರೇಷನ್ ತರ ಅವನು ಸೃಷ್ಟಿ ಕೊಟ್ಟಿತ್ತು.
ಅಲ್ಲಿ ಆ ಭಗವಂತ ಸೃಷ್ಟಿ ಕೊಟ್ಟ ಮೇಲೆ ನನಗೆ ಇಲ್ಲಿ ಬಂದ ಮೇಲೆ ರಾತ್ರಿ ಹೊತ್ತು 1 ಗಂಟೆ ರಾತ್ರಿಗೆ ನಿದ್ಗೊಳಿಸ್ತಿರ್ಲಿಲ್ಲ, ಏನೋ ಕಪ್ಪು ರೂಪದಲ್ಲಿ ಬರೋನು. ಆಮೇಲೆ ಮನೆ ಒಳಗೆ ಜನಗಳಿಗೆ ಏನಾಗೈತೆ ನಿಂಗೆ ಏನಾಗೈತೆ ಜನ ಮನೆ ಒಳಗೆ ಜನಗಳೆಲ್ಲ ಇದು ಮಾಡೋಣ ನನಗೆ. ಅವಾಗ ಲಾಸ್ಟಿಗೆ ನನಗೆ ಬೀಳಿಲ್ಲ ಇವನು. ತಿರ್ಗಾ ಆಮೇಲೆ ಅಲ್ಲಿಗೆ ತಿರ್ಗಾ ವಾಪಸ್ ಹೋಗಿ ಕೇಳಿದಾಗ ಕೋಲ ಇತ್ತು, ಕಲ್ಲಾಪೋಳಿ ಕೋಲ ಇದ್ದಾಗ ಆ ಕೋಲ ಕೇಳಿದಾಗ, ಮಗು ನಿನ್ನ ಜೊತೆಗೆ ನಾನು ಇದ್ದೀನಿ, ನಂದೇ ಅದು, ನಿನಗೆ ಛಾಯೆ ಕೊಡ್ತಾ ಇದ್ದೀನಿ, ಭಯ ಪಡಬೇಡ, ನೀನು ಸ್ಥಾಪನೆ ಮಾಡಬೇಕು ಅಂತಂದಾಗ, ಅಜ್ಜ ನಿನ್ನ ನಿಯಮ ನನಗೆ ಗೊತ್ತಿಲ್ಲ, ನಾನು ಯಾವ ರೀತಿಯಾಗಿ ಮಾಡಲಿ, ನಾನು ಬಡವ, ತುಮಕೂರು ಜಿಲ್ಲೆ ಒಳಗೆ ಕೊರಗಜ್ಜನದೇ ಗೊತ್ತಿಲ್ಲ ಸರ್. ಅವಾಗ ನಾನು ಎಲ್ಲಾನು ದಾರಿ ಮಾಡ್ಕೊಡ್ತೀನಿ, ನಾನು ಸೇವೆ ನೀನು ಮಾಡ್ಕೊಂಡು ಹೋಗು ಮಗು ಅಂತ ಅಂತು. ಆಮೇಲೆ ನನ್ನ ಸ್ವಾರ್ಥಕ್ಕೆ ಮಾತ್ರ ಇರಬೇಕು ಅಜ್ಜ ಅಂತಂದೆ. ಆಯ್ತು ಅಂತ ಒಪ್ಪಿಗೆ ಕೊಡ್ತು. ಆಮೇಲೆ ಇದ್ದಿದ್ದಂಗೆ ನಾನು ಅಷ್ಟು ವರ್ಷ ನಾನು ಪೂಜೆ ಮಾಡ್ಕೊಂಡು ಯಾರೂ ಪಬ್ಲಿಕ್ ಮಾಡಿದೆ ನಾನು ಪಾಡಿನ ಮಾಡ್ಕೊಂಡ್ ಬರ್ತಾ ಇದ್ದೆ. ಆಮೇಲೆ ಯಾರೋ ಯೂಟ್ಯೂಬ್ ನರ್ಸರ್ ಹೋಗಿ ಕನ್ಸಲ್ ಹೋಗಿ ಹೇಳ್ತಾರೆ, ಇದು ಮಾಡ್ರು ನನಗೆ ನನ್ನ ಭಕ್ತ ಕಟ್ಟಾಕಿದಾನೆ, ಪಬ್ಲಿಕ್ ಮಾಡ್ದಂಗೆ ಎಷ್ಟೋ ಜನ ನೊಂದಿರೋ ಇದ್ದಾರೆ, ನೀನು ಬಂದು ನನಗೆ ಈ ತರ ವಿಡಿಯೋ ಮಾಡಿ ಪಬ್ಲಿಕ್ ಕೊಡು ಅಂತ ಅಜ್ಜನೇ ಹೋಗಿ ಅವ್ರಿಗೆ ಹೇಳಿ ಕನ್ಸಲ್ ಹೇಳಿರೋದು. ಆಮೇಲೆ ನಾನು ಇರಲಿಲ್ಲ ಸರ್ ಅವಾಗ, ನನ್ನ ಮಗರಿದ್ರು ಪೂಜೆಗೆ ಅವತ್ತು. ಅವ್ರು ಪೂಜೆ ಮಾಡ್ಬಿಟ್ಟು ಕಾಲೇಜಿಗೆ ಹೋಗ್ಬೇಕಾಯ್ತಲ್ಲ, ಅವ್ರು ಪೂಜೆ ಬಂದಾರೆ ಯೂಟ್ಯೂಬ್ನಲ್ಲಿ ಬಂದು ಪಬ್ಲಿಕ್ ಮಾಡಿರೋದು. ಈ ರೀಸೆಂಟ್ ಆಗಿ ಸರ್ 3 ತಿಂಗಳಿಂದ ಪಬ್ಲಿಕ್ ಆಗಿರೋದು ಅಷ್ಟೇ ಸರ್. ಯಾವ ಇವತ್ತವರೆಗೂ ತುಮಕೂರಲ್ಲಿ ಅಜ್ಜ ಇದ್ದಾನ ಅಂದ್ಬಿಟ್ಟು ಯಾರಿಗೂ ನಾನು ಪಬ್ಲಿಕ್ ಕೊಟ್ಟಿರಲಿಲ್ಲ. ಆಮೇಲೆ ಸರ್ ಕೋಲ ಮಾಡಿಸಿದ್ರು, 2 ಕೋಲ ಆಗಿದೆ ಇಲ್ಲಿ. ಇವತ್ತು ಇಲ್ಲಿ ಕೋಲ ಆಗಿದೆ ಅಂದ್ಬಿಟ್ಟು ಯಾರಿಗೂ ಒಂದು ವಿಡಿಯೋ ಶೂಟ್ ಮಾಡಿಸ್ತಿಲ್ಲ. ಯಾಕಂದ್ರೆ ನನ್ನ ಸ್ವಾರ್ಥಕ್ಕೆ ಇಟ್ಕೊಂಡಿದ್ದೆ ಅಷ್ಟೇ ದೈವನಿಗೆ, ನನ್ನ ಕುಟುಂಬ ಮಾತ್ರ ಇರು. ಆಮೇಲೆ ಯಾರನ್ನ ನನಗೆ ಬೇಕಿರೋರು ಯಾರನ್ನ ಕಷ್ಟ ಅನ್ನೋರಿದ್ರೆ ಅವ್ರಿಗೆ ಕರ್ಕೊಂಬಂದು ಆ ಯಪ್ಪನ ಹತ್ರ ಒಳ್ಳೇದು ಮಾಡಿಸು, ಅವ್ರು ಒಳ್ಳೇದು ಮಾಡಿದ್ದಾರೆ ಸರ್. ಇವತ್ತು ನಾನು ಹೇಳ್ಬಾರ್ದು, ಸಾವಿರಾರು ಜನ ಸರ್, ಮೈಸೂರಿಂದ ಸರ್, ಬೆಂಗಳೂರಿಂದ, ಚಿಕ್ಕಬಳ್ಳಾಪುರ, ಮಧುಗಿರಿ ನೋಡಬಾರ್ದು ಸರ್, ಅಂತಂತ ಜಾಗದಿಂದ ಈ ಜಾಗದಲ್ಲಿ ಬಂದು ಒಳ್ಳೇದು ಮಾಡ್ಕೊಂಡು ಹೋಗಿದ್ದಾರೆ. ಇವತ್ತು ಸರ್ ಸಾವಿರಾರು ಜನ ಭಕ್ತಾದಿಗಳಿದ್ದಾರೆ. ಇವತ್ತು 10 ರೂಪಾಯಿ ನಾವು ಇವತ್ತು ಇಂಥ ಇಡಬೇಕು ನೀವು ಎಷ್ಟು ದುಡ್ಡು ಅಂತ ಯಾರಿಗೂ ಇವತ್ತು ಕೇಳ್ದೋರಲ್ಲ ಸರ್. ಹಂಗ್ ಕೇಳ್ಬಿಟ್ಟಿದ್ರೆ ನಾನು ಇವತ್ತು ನಾನು ಇನ್ನೊಬ್ಬರ ಇವತ್ತು ಒಂದು ಭಿಕ್ಷೆ ಬರಂಗಿಲ್ಲ ಸರ್. ಕೋಟಿಗಟ್ಟಲೆ ದುಡ್ಡು ಮಾಡ್ಬೋದಾಯ್ತಲ್ಲ ಸರ್. ನಾನು ಮಾಡಕ್ ನನ್ನ ಮನಸ್ಸು ಅವನ ಅಜ್ಜ ಕೊಡ್ಬೇಕಲ್ಲ. ಇವತ್ತು ದೇವಸ್ಥಾನ ಮಾಡಕ್ಕೆಲ್ಲ ಸಹಾಯ ಮಾಡಿ ದಾನಿಗಳು ಅಂತ ನಾನು ಇವತ್ತು ಬೇಡ್ಕೊಂಡಂಗಿರ್ಲಿಲ್ವಲ್ಲ ಸರ್. ಲಕ್ಷಾಂತರ ರೂಪಾಯಿ ದುಡ್ಡು ಹಾಕಿದ್ದೆ, ದೈವ ಕೊಡ್ತಿದ್ದ ಅಂತ ಅವನ ಬಿಟ್ಟು ಯಾವ್ದೋ ಒಂದು ಜಾಗದಲ್ಲಿ ದೇವಸ್ಥಾನ ಮಾಡ್ಬೋದಾಯ್ತಲ್ಲ ಸರ್ ನಾನು. ಇವತ್ತು ನೋಡಿ ಈ ಇಕ್ಕಟ್ಟು ಪರಿಸ್ಥಿತಿ ಒಳಗಿದ್ದೀನಿ ಸರ್. ದಯವಿಟ್ಟು ಎಲ್ಲ ಸಹಕಾರ ಮಾಡಿ, ದಯವಿಟ್ಟು ನಿಮ್ಮ ಅಜ್ಜನ್ ಉಳಿಸ್ಕೊಳ್ಳಿ. ಸಕಲ ದೋಷಗಳು ಪರಿಹಾರ ಮಾಡಿ ಅಷ್ಟು ಐಶ್ವರ್ಯ ಕೊಟ್ಟು ನಿಮಗೆ ಕಾಪಾಡ್ತಾನೆ. ಯಾಕಂದ್ರೆ ಅಜ್ಜನ ಮುಂದೆ ಯಾವುದು ಆಡಂಬರ ಇಲ್ಲ, ದುಡ್ಡು ಕಾಸು ಒಡವೆ ಅಂತ ಯಾವುದಿಲ್ಲ ಅಂತ ದೈವ ಇಲ್ಲ ಇದ್ದಾನೆ. ಎಲ್ಲಾರ್ಗು ಬೇಡಿ ಕೇಳ್ತಾ ಇದ್ದೀನಿ, ಎಲ್ಲರೂ ಸಹಾಯ ಮಾಡಿ. ನಂದಿನಿ ಮೇಡಮ್ ಅನ್ನೋರೊಬ್ರು ಸೈಟ್ ಕೊಟ್ಟಿದ್ದಾರೆ, ಶೀಘ್ರದಲ್ಲೇ ಸ್ವಲ್ಪ ಎಲ್ಲರೂ ಬಂದು ಸಹಾಯ ಮಾಡಿ ಆ ಭಗವಂತನಿಗೆ ಬೇಗ ಒಂದು ಕ್ಷೇತ್ರ ಮಾಡೋಣ ತುಮಕೂರಲ್ಲಿ. ಇಷ್ಟೇ ಸರ್ ನಾನು ಹೇಳ್ಬೋದು ಅಷ್ಟೇ, ಇನ್ನೇನು ಹೇಳಕ್ಕಾಗಲ್ಲ.